ತುರ್ತಾಗಿ ಸಾಗುತ್ತಿದ್ದ ಆ್ಯಂಬುಲೆನ್ಸ್ಗೆ ದಾರಿ ಬಿಡದೆ ಸತಾಯಿಸಿದ್ದ ಕಾರು ಮಾಲೀಕನಿಗೆ ಪೊಲೀಸರು ದಂಡದ ಬರೆ ಎಳೆದು ಡ್ರೈವಿಂಗ್ ಲೈಸೆನ್ಸ್ ರದ್ದುಪಡಿಸಿದ ಘಟನೆ ಕೇರಳದ ತಿರುವನಂತಪುರಂನಲ್ಲಿ ನಡೆದಿದೆ.
ತುರ್ತಾಗಿ ಸಾಗುತ್ತಿರುವ ಆಂಬ್ಯುಲೆನ್ಸ್, ಆದರೆ ಆಂಬ್ಯುಲೆನ್ಸ್ಗೆ ದಾರಿ ಬಿಡದ ಕಾರ್ ಚಾಲಕ. ಇದು ಕೇರಳದಲ್ಲಿ ನಡೆದಿರೋ ಘಟನೆಯಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆಂಬ್ಯುಲೆನ್ಸ್ ಸೇವೆಗೆ ಅಡ್ಡಿಪಡಿಸಿದ ವಿಡಿಯೋ ಇದಾಗಿದೆ. ತುರ್ತಾಗಿ ತೆರಳುತ್ತಿದ್ದ ಆಂಬ್ಯುಲೆನ್ಸ್ ವಾಹನಕ್ಕೆ ಕಾರು ಮಾಲೀಕ ದಾರಿ ಬಿಡಲೇ ಇಲ್ಲ. ರೋಗಿಯನ್ನ ತುರ್ತಾಗಿ ಆಸ್ಪತ್ರೆಗೆ ದಾಖಲಿಸಬೇಕಿದ್ದ ಕಾರಣ ಆಂಬ್ಯುಲೆನ್ಸ್ ಸೈರನ್ ಹಾಕುತ್ತಲೇ ಸಾಗಿತ್ತು. ಬಹುತೇಕ ಎಲ್ಲ ವಾಹನಗಳು ದಾರಿ ಬಿಟ್ಟುಕೊಟ್ಟಿತ್ತು. ಆದರೆ ಮಾರುತಿ ಸಿಯಾಜ್ ಕಾರಿನಲ್ಲಿ ತೆರಳುತ್ತಿದ್ದ ಈ ವ್ಯಕ್ತಿ ಮಾತ್ರ ಉದ್ದೇಶಪೂರ್ವಕವಾಗಿ ದಾರಿ ಬಿಟ್ಟಿಲ್ಲ. ಆಂಬ್ಯುಲೆನ್ಸ್ ಮುಂಭಾಗದಲ್ಲಿ ಕುಳಿತ ಸಹಾಯಕ ಸಿಬ್ಬಂದಿ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದಂತೆ ಪೊಲೀಸರು ತಕ್ಷಣವೇ ಕ್ರಮ ಕೈಗೊಂಡಿದ್ದಾರೆ. ಮಾಲೀಕನ ಪತ್ತೆ ಹಚ್ಚಿ ನೇರವಾಗಿ ಮನೆಗೆ ತೆರಳಿದ ಪೊಲೀಸರು ಬರೋಬ್ಬರಿ 2 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಜೊತೆಗೆ ಈತನ ಡ್ರೈವಿಂಗ್ ಲೈಸೆನ್ಸ್ ಅನ್ನ ರದ್ದು ಮಾಡಿದ್ದಾರೆ ಎಂದು ಈ ವಿಡಿಯೋ ಮಾಹಿತಿ ನೀಡುತ್ತಿದೆ.
ಮೋಟಾರು ವಾಹನದ ನಿಯಮದ ಪ್ರಕಾರ ದಾರಿಯಲ್ಲಿ ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳ ಹಾಗೂ ತುರ್ತಾಗಿ ಸಾಗುವ ಪೊಲೀಸ್ ವಾಹನಕ್ಕೆ ದಾರಿ ಬಿಡಬೇಕು. ಈ ಪೈಕಿ ಆಂಬ್ಯುಲೆನ್ಸ್ ಹಾಗೂ ಅಗ್ನಿಶಾಮಕ ದಳ ವಾಹನಕ್ಕೆ ದಾರಿ ಬಿಡದಿದ್ರೆ ಡ್ರೈವಿಂಗ್ ಲೈಸೆನ್ಸ್ ಅನ್ನ ರದ್ದು ಮಾಡುವ ಅಧಿಕಾರ ಪೊಲೀಸರಿಗಿದೆ. ಇಷ್ಟೇ ಅಲ್ಲ, ಕನಿಷ್ಠ 10,000 ರೂಪಾಯಿ ದಂಡ ವಿಧಿಸುವ ಅಧಿಕಾರವಿದೆ. ಒಟ್ನಲ್ಲಿ ಆಂಬ್ಯುಲೆನ್ಸ್ಗಿಂತ ವೇಗವಾಗಿ ಮನೆ ತಲುಪಿದ್ದೇನೆ ಎಂದು ಜಂಬದಿಂದ ಮನೆ ಸೇರಿದ್ದ ಕಾರು ಮಾಲೀಕನಿಗೆ ಸರಿಯಾದ ಶಾಸ್ತಿಯಾಗಿದೆ. ಇದು ಬೇಕು ಅಂತಲೇ ಆಂಬ್ಯುಲೆನ್ಸ್ಗೆ ದಾರಿ ಬಿಡದವರಿಗೆ ನೀತಿ ಪಾಠವಾಗಿದೆ. Nudisiri news desk, Honnavar.